ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ಸತ್ಯಕ್ಕೆ ಶಕ್ತಿಯನ್ನ ಕೊಡಬೇಕು ತಾವೆಲ್ಲ. ಈ ಚುನಾವಣೆ ನಡೆದಿರೋದು ಸತ್ಯ ಹಾಗೂ ಸುಳ್ಳಿನ ನಡುವೆ ಈ ದೇಶಕ್ಕೆ.
ಮತ್ತೆ ಮಹಾಲಕ್ಷ್ಮಿ ಒಂದು ಲಕ್ಷ. ಜೋರ ಚಪ್ಪಾಳೆ ಹೊಡ್ರಿ ಅವ್ರಿಗೆ. ವರ್ಷಕ್ಕೆ ಒಂದ್ ಲಕ್ಷ. ರೈತರ ಸಾಲ ಮನ್ನಾ. ನಮಸ್ಕಾರ, ನಮಸ್ಕಾರ. ನಡ್ರಿ. ಏ ಮೈಕ್ ಏನಾರ ರಿಪೇರಿ ಮಾಡು. ಏ ಮ್ಯಾಲ ಹಚ್ಚಕ್ ಹೋಗ್ಬೇಡ್ರಿ ಯಾರು. ಒಂದ್ ಮಲ್ಯಕ ಬರ್ಬಾರ್ದು, ಯಾರು ಹಚ್ಚಕ್ ಹೋಗ್ಬೇಡ್ರಿ.
ಯಾರೆಲ್ಲ ಕಟ್ ಮಾಡ್ತಾರ ಅವ್ರು. ಒಟ್ಟ ಏನು ಮಾಡಬೇಡಿ, ಎಡ್ಕ ಬಳಕ ವಿಶ್ವನಾಥ್ ಅವ್ರಿಗೆಲ್ಲ ಕೆಲಸ ಅವ್ರು ಸರಿ. ಅವ್ರು ಜೋರಾಗಿ ಒಂದು ಚಪ್ಪಾಳೆ ಹೊಡ್ರಿ. ಜೋರಾಗಿ ಮುಂದೋಗಿ ಮುಂದೋಗಿ. ಡಿ ಸಿ ಕಚೇರಿವರೆಗೆ ಇಷ್ಟ ಜನ ಐತಿ, ಚಿಂತೆ ಮಾಡಬೇಡಿ. ಬಿಸಿಲಿಗೆ ಎದುರಂಗಿಲ್ಲ, ಮಳೆಗೆ ಎದುರಂಗಿಲ್ಲ. ಏಳನೇ ತಾರೀಕು ಎಲೆಕ್ಷನ್ ಎದುರಿಸ್ತೇವೆ. ಸರಿ, ಗೊಬ್ಬರ ಬರ್ರಿ. ಹುಬ್ಬಳ್ಳಿ ಸಿಟಿ ಅವ್ರು ಬರೋರ.
ಅವ್ರಿಗೆ.
ಬರ್ತಾರಲ್ಲ ಕ್ಯಾಂಡಿಡೇಟ್ ಅಂತ, ಅವರು ಕ್ಯಾಂಡಿಡೇಟ್ ಅಂತಂದಿರ್ಬೋದು ಅವರು.
ಇಲ್ಲ ಬರ್ರಿ, ಇಲ್ಲಿ ಬರ್ರಿ ಸರ್. ನೀ ಬಾ, ನೀ ಬಾ, ಇಲ್ಲಿ ಬರ್ರಿ ಸರ್. ಸಲೀಮ್ ಅಹಮದ್. ಸೋಮಣ್ಣ ಕರೆ.
ಸ್ವಲ್ಪ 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 ಸ್ವಲ್ಪ.
ಹಾಂ,
ನೀವು ಯಾರು ಮಾತಾಡ್ಬೇಕ್ರಿ?
ಈಗ
ಹಾಂ.
ಈಗಾಗಲೇ ನಮ್ಮ ಧಾರವಾಡ ಜಿಲ್ಲೆಯಲ್ಲೇ ಇದ್ದಂಥ ಎಲ್ಲ ನಾಯಕರು, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ನಮ್ಮ ಸಲೀಂ ಸಲೀಂ ಅಹಮದ್ ಸಾಹೇಬರು ಮತ್ತು ಪ್ರಸಾದ್ ಅಬ್ಬಾಯ್ ಸಾಹೇಬರು, ಎನ್ ಎಚ್ ಕೊಂಡ್ರೆ ಸಾಹೇಬರು ಮತ್ತು ಇಂಡಸ್ಗಿರಿ ಅವರು, ಜಿಲ್ಲಾ ಅಧ್ಯಕ್ಷರೆಲ್ಲರ ಒಂದು ಸಮ್ಮುಖದಲ್ಲಿ ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಅದೇ ರೀತಿ ಈಗ ಇದು ಮುಗಿಸ್ಕೊಂಡು ಈಗ ಶಿವಾಜಿ ಮೂರ್ತಿಯಿಂದ ನಮ್ಮ ಕಾರ್ಯಕರ್ತರೊಂದಿಗೆ, ಅಷ್ಟೂರು ನಾಯಕರು ಮತ್ತು ಕಾರ್ಯಕರ್ತರೊಂದಿಗೆ ಅಷ್ಟೂರು ಒಂದು ಸಮ್ಮುಖದಲ್ಲಿ ಒಂದು ಪ್ರೊಸೆಷನ್ ಮೂಲಕ ಡಿ ಸಿ ಆಫೀಸಿಗೆ ಬಂದು ಇನ್ನೊಂದು ನಾಮಿನೇ ಇನ್ನೊಂದು ಅರ್ಜಿಯನ್ನು ಕೂಡ ನಾಮಪತ್ರವನ್ನು ಸಲ್ಲಿಸ್ತೀವಿ.
ಈಗ ಅಭ್ಯರ್ಥಿ ಬದಲಾಗ್ತಾರಂತ ಒಂದಷ್ಟು ಗೊಂದಲ ಇತ್ತು. ಇವೆಲ್ಲ ಗೊಂದಲಗಳು ಕೊನೆಗೂ ನಾಮಪತ್ರ ಸಲ್ಲಿಕೆ.
ಈಗಾಗಲೇ ಅದ್ರ ಬಗ್ಗೆ ಕ್ಲಿಯರೆನ್ಸು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಈಗಾಗಲೇ ತಮ್ಮ ಮಾಧ್ಯಮ ಮುಖಾಂತರ ಹೇಳಿದ್ದಾರೆ.
ಎಷ್ಟು ಲೀಡ್ ಆಚೆ ಬರ್ತೀರಿ
ಹೆಂಗ ಅನಿಸ್ತೈತಿ ಕ್ಷೇತ್ರದಾಗ? ಹೆಂಗ ಇದನ್ನ
ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ನಾಯಕರು ಭಾಳ ಹುಮ್ಮಸ್ಸಿನಿಂದ ಇದ್ದಾರೆ. ಅದಕ್ಕಿಂತ ಜಾಸ್ತಿ ಈ ಒಂದು ಕ್ಷೇತ್ರದ ಜನರು ಬದಲಾವಣೆ ಅಪೇಕ್ಷೆ ಪಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸಲ congress ಪಕ್ಷದ ಬಾವುಟನ ಈ ಕ್ಷೇತ್ರದಲ್ಲಿ ಹಾರಿಸ್ತೀವಿ.
ಕೇಂದ್ರ ಸಚಿವರು ಎದುರಿಗೆ
ಅಶೋಕ್ ಅವರೇ, ಎಷ್ಟು ಲೀಡ್ ಆಚೆ ಬರ್ತೀರಿ? ಎಷ್ಟು ಲೀಡ್ ಆಚೆ ಬರ್ತೀರಿ
ಸರ್, ಲೀಡು ಜನರ ತೀರ್ಮಾನ ಮಾಡ್ತಾರೆ, ಗೆಲುವು ಮಾತ್ರ ಖಚಿತ ನಮ್ಮದೇ.
ಅಂದ್ರೆ ನಿಮ್ಮ ಅಪೋಸಿಟ್ ಇದ್ದವ್ರು ಮೂರು ಲಕ್ಷ ನಾಲ್ಕು ಲಕ್ಷ ಗೆದ್ದಾರ, ನಿಮ್ಮದು ಒಂದು ಅಕಸ್ಮಾತ್ ಗೆಸ್ಸಿಂಗ್ ಎಷ್ಟಿರ್ಬೋದು ಅಂತ.
ಸರ್, ಈಗ ಅಪೋಸಿಟ್ ಅವ್ರು ಏನು ಹೇಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಕ್ಷೇತ್ರದ ಜನರು ಯಾವ ರೀತಿ ನಿರ್ಧಾರ ತೊಗೊಂಡು ಈ ಸಲ ನಮ್ಮ ಕ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನೋದೊಂದು ಇಂಪಾರ್ಟೆಂಟ್.
ಸ್ವಾಮೀಜಿ ಸ್ಪರ್ಧೆ ಮಾಡಿದ್ರಿಂದ ನಿಮಗೇನಾದ್ರು ಎಫೆಕ್ಟ್ ಇದೆ?
ಸರ್, ಅವರೊಬ್ಬರು ಹಿರಿಯ ಸ್ವಾಮಿಗಳು, ನಡೆದಾಡೋಂಥ ದೇವರು, ಅವ್ರಿಗೂ ಕೂಡ ನಾವು ನಡ್ಕೊಂಡು ಬಂದಿದ್ದು ಭಾಳ ವರ್ಷದಿಂದ. ಅದ್ರ ಬಗ್ಗೆ ನಾ ಜಾಸ್ತಿ ಕಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ, ನಾ ಸಣ್ಣವಾಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಒಬ್ಬರು ಕೇಂದ್ರ ಸಚಿವರು ಎದುರಿಗೆ ಹೊಸ ಮುಖ ಆಯ್ತು, ನೀವು ಹೆಂಗ್ ಫೈಟ್ ಕೊಡ್ತೀರ ಅಂತ?
ಆದ್ರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿದ್ದಂಥ ಲಾಡ್ ಸಾಹೇಬರು, ಪ್ರಸಾದ್ ಅಬ್ಬಾ ಸಾಹೇಬರು, ಎನ್ ಎಚ್ ಕೊಂಡ್ರೆಡ್ಡಿಯವರು, ವಿನಯ್ ಕುಲಕರ್ಣಿ ಅವರು, ಇವರೆಲ್ಲರೂ ಒಂದು ಶಕ್ತಿ ನನ್ನ ಬೆನ್ನೆಲುಬಾಗಿ ನಿಂತಿದೆ. ಅದೇ ರೀತಿ ಈ ಒಂದು ಜಿಲ್ಲೆಗೆ ಇವರೆಲ್ಲ ನಮ್ಮ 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 congress ಪಕ್ಷದ ನಾಯಕರು ಎಲ್ಲರೂ ಒಂದು ಅಪಾರವಾದಂಥ ಸೇವೆಯನ್ನಿದೆ ಈ ಕ್ಷೇತ್ರದಲ್ಲಿ. ಅಪಾರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಪರವಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಶಕ್ತಿ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರ ಶಕ್ತಿ ಆ ಒಂದು ಬಿ ಜೆ ಪಿ ಅಭ್ಯರ್ಥಿಯ ಮುಂದೆ ಏನೂ ಹತ್ತೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಲ್ಲ, ಇನ್ನೊಂದು ಅವ್ರಿಗೆ ಆ್ಯಡ್ ಮಾಡ್ಲಿಕ್ಕೆ ಅಲ್ಲ ಅವ್ರಿಗೆ ಒಂದು ಆ್ಯಡ್ ಅಲ್ಲ ಅವ್ರಿಗೆ ಒಂದು ಆ್ಯಡ್ ಮಾಡ್ಲಿಕ್ಕೆ ಪ್ರಹ್ಲಾದ್ ಜೋಶಿ ಸಾಹೇಬರು ಕಳೆದ ನಾಲ್ಕು ವರ್ಷ ನಾಲ್ಕು ಬಾರಿಲಿ ಸಂಸದರಾಗಿದ್ದಾರೆ.
ದಾದಾ ಇಲ್ಲಿ ಬಂದು
ಪ್ರಹ್ಲಾದ್ ಜೋಶಿ ಸಾಹೇಬರು ನಾಲ್ಕು ಬಾರಿಲಿ ಸಂಸದರಾಗಿದ್ದಾರೆ. ಅವ್ರು ಯಾರ ಮಕ್ಕ ನೋಡಿ ಓಟ್ ಕೇಳ್ತಾ ಇದಾರೆ? ಗ್ರಾಮ ಪಂಚಾಯತಿಗೂ ನರೇಂದ್ರ ಮೋದಿ ನೋಡಿ ಅಂತ ಹೇಳ್ತಾರೆ, ತಾಲೂಕ್ ಪಂಚಾಯತಿಗೆ ನರೇಂದ್ರ ಮೋದಿ ನೋಡಿ ಅಂತ ಹೇಳ್ತಾರೆ, ಜಿಲ್ಲಾ ಪಂಚಾಯತಿಗೆ ಅಷ್ಟೇ, ಅಸೆಂಬ್ಲಿಗೆ ಅಷ್ಟೇ, ಪಾರ್ಲಿಮೆಂಟ್ಗೂ ಅಷ್ಟೇ. ನಮ್ಮ ಕ್ಯಾಂಡಿಡೇಟ್ ಇನ್ನ ಬೆಟರ್ ಅಲ್ಲ, ಫಾರ್ ಬೆಟರ್ ಅಲ್ಲ. ನಮ್ಮ ಕ್ಯಾಂಡಿಡೇಟ್ ಇನ್ನ ಫಾರ್ ಬೆಟರ್ ಅಲ್ಲ. We are going with our candidate face and as well as Congress symbol ಹೋಗ್ತಾ ಇದೀವಿ. ಬಿಜೆಪಿ ಅವರು ಬಿಜೆಪಿ ಸಿಂಬಲ್ ಮರ್ತು ಬಿಟ್ಟಿದ್ದಾರೆ, ವಾಜಪೇಯಿಗೆ ಮರ್ತು ಬಿಟ್ಟಿದ್ದಾರೆ, ಅಡ್ವಾಣಿಗೆ ಮರ್ತು ಬಿಟ್ಟಿದ್ದಾರೆ.
ಇಲ್ಲಿ ಮುಂದೆ
ಸೊ ಈ ತರ ಉದಾಹರಣೆಗಳು ಭಾಳ ಇದಾವೆ. I think this are the questions you should pose them.
Sir, ಮೂರುವರೆ ಲಕ್ಷದಿಂದ ಗೆಲ್ತೀವಿ ನಾವು ಲೀಡ್ಲಿಂದ ಅಂತ ಹೇಳಿದಾರೆ.
ಅಲ್ಲ, ಇರ್ಲಿ, ಈಗ ಮೂರು ಲಕ್ಷದಲ್ಲಿ ಗೆಲ್ತಾರೋ ಅಲ್ಲಿ ಮೂರು ಲಕ್ಷದಲ್ಲಿ ಗೆದ್ರು ಕೂಡ ಪಾರ್ಲಿಮೆಂಟ್ನಾಗ ಒಂದೇ ಕುರ್ಚಿ, ಒಂದು ಓಟಕ್ಕೆ ಗೆದ್ರು ಕೂಡ ಪಾರ್ಲಿಮೆಂಟ್ನಾಗ ಒಂದೇ ಕುರ್ಚಿ. ನಾವು ಒಂದು ಓಟಕ್ಕೆ ಗೆದ್ದು ಖಂಡಿತವಾಗಿ ಹೋಗ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಅಶೋಕ್ ಅಶೋಕ್ ಅವರೇ, ಈ ಭಾಗದಾಗ ಯುವಕರಿಗೆ ಅಂದು ಕೊಟ್ಟಿಲ್ಲ, ಈ ಸಲ ಫಸ್ಟ್ ಟೈಮ್ ನಿಮ್ಗೆ ಕೊಟ್ಟಿದೆ ನಿಮ್ಮ ಪಕ್ಷದಾಗ. ಏನು ಅನಿಸ್ತಾ ಇದೆ ನಿಮ್ಗೆ ಯುವಕರಾಗಿ ಇವತ್ತು?
ಇಲ್ಲ, ಇವತ್ತಿನ ದಿವಸ ನಮ್ಮ ಪಕ್ಷದ ಮೇಲೆ ಭಾಳ ಹೆಮ್ಮೆ ಮತ್ತು ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಯುವ congress ಸಂಘಟನೆಯಲ್ಲಿ ಕೂಡ ನಾನು ಭಾಗಿಯಾಗಿದ್ದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ನಂಗೆ ಪಕ್ಷ ಒಂದು ಅವಕಾಶವನ್ನು ಮಾಡಿಕೊಟ್ಟಿತ್ತು. ನನ್ನ ಈ ಸಲವನ್ನು ಮತ್ತು ಗುರುತಿಸಿ ಲೋಕಸಭೆಯಲ್ಲಿ ಒಂದು ಸ್ಪರ್ಧೆ ಮಾಡಲಿಕ್ಕೆ ಕೂಡ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದೆ. ಭಾಳ ಹೆಮ್ಮೆ ಬರುವಂಥದ್ದು.
ಸರ್, ಎಲ್ಲ ಸರ್ವೆಗಳಲ್ಲಿ congress ಪಕ್ಷಕ್ಕೆ ಹಿನ್ನಡೆ ಆಗಿದೆ, ಹಿನ್ನಡೆಯಾಗಿ ಹತಾಶಗೊಂಡಿದ್ದಾರೆ congress ಅಂತಂದು ಸೊ ಪ್ರಹ್ಲಾದ್ ಜೋಶಿ ಅವರು
ಅದೇ ಪ್ರಹ್ಲಾದ್ ಜೋಶಿಯವರು ಸರ್ವೆ ಬಗ್ಗೆ ಮಾತನಾಡಬಾರ್ದು ಅಲ್ವಾ? ಈ ದೇಶದ ಹತ್ತು ವರ್ಷದಲ್ಲಿ ಏನಾಗಿದೆ, ಈ ದೇಶ ಯಾವ ಮಟ್ಟಕ್ಕೆ ಪ್ರಗತಿ ಹೋಗಿದೆ. ಸಂತೋಷ್ ಲಾಡಿಗೆ ಅವ್ರು ಕೇಳಿದ್ದೀನಿ ಕೆಲವು ಭಾಷಣಗಳು, ಕಳೆದ ಹತ್ತು ವರ್ಷ ಸರ್ಕಾರ ಏನು ಪ್ರಗತಿ ಮಾ ಆಗಿದೆ ಅದನ್ನ ಬಿಟ್ಟು ಬಿಡ್ತಾರೆ. ತಪ್ಪು ಆರ್ಕೆ ಉತ್ತರ ಕೊಡೋದು, ಸಂತೋಷ್ ಲಾಡಿಗೆ ರಾಹುಲ್ ಗಾಂಧಿ ಥರ ಮಗ ಬೇಕಾ, ನರೇಂದ್ರ ಮೋದಿ ಥರ ಮಗ ಬೇಕಾ, ಈ ಥರ ಇದು ಬೇಕಾ? ಈ ಥರ ಸಂಸದರು ಮಾತನಾಡ್ತಕ್ಕಂಥ ಸರಿ ಇದೆಯಾ? Can you speak like that? See, you should speak about last ten years, what is the progress, what is the development, G D P, ಬಡತನ ನಿರ್ಮೂಲನೆ ಎಷ್ಟಾಗಿದೆ, ಸಾರ್ವಜನಿಕರಿಗೆ ರೈತರಿಗೆ ಎಷ್ಟು ಅನುಕೂಲ ಆಗಿದೆ, ರೈ ನೀವು ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮಾತನಾಡಬೇಕು, ದೇಶದ ವಹಿವಾಟುಗಳ ಬಗ್ಗೆ ಮಾತನಾಡಬೇಕು, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತನಾಡಬೇಕು.
ಬರಗಾಲ
ಅದನ್ನೆಲ್ಲ ಬಿಟ್ಕೊಂಡು ಯಾವ ಸಣ್ಣ ಸಣ್ಣ ವಿಷಯಗಳು ಜನಕ್ಕೆ ಡೈವರ್ಟ್ ಮಾಡ್ತಕ್ಕಂಥದ್ದು ಮಾತಾಡಿದ್ರೆ ಏನು ಅರ್ಥ ಇಲ್ಲ.
ಸರ್, ಈಗ ಶರಣಬಸಪ್ಪ ದರ್ಶನಪುರ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂದ್ರೆ, ನಿಮ್ಮ ಸ್ವಕ್ಷೇತ್ರದಲ್ಲಿ ನಮ್ಮ ಅಂದ್ರೆ ಎಲ್ಲರೂ ಮಿನಿಸ್ಟರ್ ಒಂದ್ ವೇಳೆ ಲೀಡ್ ತೋರಿಸ್ಲಿಲ್ಲ ಅಂದ್ರೆ ಕುರ್ಚಿ ಬಿಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸರ್. ಸಚಿವ ಸ್ಥಾನ.
ಅವರು ಅವ್ರು ಹೇಳಿರ್ತಕ್ಕಂಥದಕ್ಕೆ ನಾವು ಈಗ ಈಗ ಪ್ರತಿಕ್ರಿಯೆ ಕೊಡಕ್ಕೆ ಬರಲ್ಲ. ಯಾಕಂದ್ರೆ ಅವರು ಯಾವ ರೆಫರೆನ್ಸ್ನಲ್ಲಿ ಯಾವ ಕಾಂಟೆಕ್ಸ್ಟ್ನಲ್ಲಿ ಯಾವ ಮಾತು ಹೇಳಿರ್ತಾರೆ ಗೊತ್ತಿಲ್ಲ. But it's okay, it's it's is opinion ಅದು.
ಸರ್, ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಯಾರಾದ್ರೂ ಮನೆಯಲ್ಲಿ ಮಕ್ಕಳು ಹುಟ್ಟಿದ್ರೆ ಎರಡ್ ಸಾವಿರ ರೂಪಾಯಿಯಿಂದ ನಮ್ಮ ಮಕ್ಕಳು ಹುಟ್ಟಿದ್ದಾರೆ ಅನ್ನೋ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನವರು ಇದ್ದಾರೆ ಅಂತಂದು ಹೇಳಿಕೆಯನ್ನು ಕೊಡ್ತಾರೆ.
ಅಲ್ಲ, ಅವ್ರ ಮನಸ್ಥಿತಿ ಅದು. ಈಗ ಏನಾಗುತ್ತೆ, ಈಗ ಮತ್ತೆ ಎಂಬತ್ತು ಕೆ ಜಿ ಜನಕ್ಕೆ ಅಕ್ಕಿ ಕೊಡಕತ್ತಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತಾರಂತೆ? ಅವ್ರೇನ್ ಮಾಡ್ತಾರೆ ಗೊತ್ತಾ? ಕತೆ ಕಟ್ತಾರೆ, ಯಾರೋ ಒಂದು ಹಿಂಗೆ ಹೇಳಿದ್ರು, ಯಾರೋ ಒಂದು ಹಂಗೆ ಹೇಳಿದ್ರು ಅಂತೇಳಿ. ನೀವೆಲ್ಲಾನು ಕೇಳಿಸ್ಕೊಂಡ್ರೆ ಯಾರು ಹೆಂಗೆ ಹೇಳಿದ್ರು ಅಂತೇಳಿ ನೀವು ಕೇಳಿರ ಆ ಕತೆ. ಈ ಕತೆ ಹೆಂಗಂತಂದ್ರೆ ಬೇರೆ ಬೇರೆ ಹೆಗಲ ಮೇಲೆ ಬಂದೂಕಿಟ್ಟು ಹೊಡೆಯೋ ಕತೆ ಅದು, ಹೊಸ್ತಾಗಿಲ್ಲ ಇದು. ನಾನು ಭಾಳ ಸಲ ಅದನ್ನ ಅಬ್ಸರ್ವ್ ಮಾಡಿದ್ದೀನಿ. ನೀವು ಅದನ್ನೆಲ್ಲ ಬಿಡ್ರಿ, ನಿಮ್ಮ ಕತೆ ಹತ್ತು ವರ್ಷದ ಹೇಳ್ರಿ. ಇದನ್ನು this are all very small tricks which he wants to play and get away with things. ಅದು ನೆಸಿಟಿ ಇದೆಯಾ ಇವತ್ತು? ಅದು ನೆಸಿಟಿ ಇದೆಯಾ ಇವತ್ತು? ಇಪ್ಪತ್ತಾರು ಕೋಟಿ ಜನಕ್ಕೆ ನೀವು ಇವು ಇಪ್ಪತ್ತಾರು ಕೋಟಿ ಜನಕ್ಕೆ ನರೇಗಾದ ಕೆಲಸ ಮಾಡಿಕೊಟ್ಟಿಲ್ಲ, ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ?
ಬರಗಾಲದ ಹೇಳಿ.
ಯಾವ್ದು ನರೇಗಾನ ಮುಚ್ಚಿಬಿಡ್ತೀವಿ, ನರೇಗಾ ಜನರಿಗೆ ಬರೇ ತೆಗ್ ತೋಡಕ್ಕೆ ಇಟ್ಕೊಂತ ಹೇಳ್ತಿದ್ದಾರೆ ನರೇಂದ್ರ ಮೋದಿ ಸಾಹೇಬರು. ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ನೋಡ್ರಿ. ಮೂಲಭೂತ ಇಶ್ಯೂಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಸುಮ್ಮನೆ ಆರ್ಕೆ ಉತ್ತರ ಕೊಡೋದು, ಈ ತರ ಯಾರೋ ಹೇಳಿದ್ರು ಪಾರ್ಲಿಮೆಂಟ್ನಾಗೆ, ಮತ್ತೆ ಆ ಥರ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಬೈಕಾಟ್ ಮಾಡ್ಲಿಲ್ಲ? ನೀವು ಅವ್ರಿಗೆ ಯಾಕೆ ಹಂಗೆ ಆ ರೀತಿ ಮಾತಾಡಕ್ ಬಿಟ್ರಿ? ಮತ್ತೆ if somebody speaking like that, is it right? ಅವ್ರ ಮೊದಲು ಅದನ್ನ ಸಮರ್ಥನೆ ಮಾಡ್ಕೊಂತಾರೆ ಅಂತ ಅರ್ಥನಾ? ಯಾರೋ ಒಬ್ರು ಈ ರೀತಿ ಮಾತಾಡಿದ್ರೆ ಯಾರು ಮಾತಾಡ್ತಾರೆ ಡೀಟೇಲ್ಸ್ ಕೊಡ್ಬೇಕಲ್ವಾ? ಸುಮ್ಮನೆ ನೀವು ಅದನ್ನ ದಯವಿಟ್ಟು ಕೇಳಿ, ಯಾರು ಹೇಳಿದ್ದಾರೆ, ನಿಮ್ಮ ಪಕ್ಷದ ಅದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ? If somebody speaking like that, what is the stand of the B J P? And he being a central government minister, what is his stand? How can he speak in public like that and get away with it?
ಈ ಗ್ಯಾರಂಟಿ ಗ್ಯಾರಂಟಿ ಬಗ್ಗೆ
ಒಂದು ಇಪ್ಪತ್ತು ಸರ್.
ಅಲ್ರಿ, ಅವ್ರು ಮಾತಾಡಿರ್ತಕ್ಕಂಥ ಮಾತು ಅರ್ಥ ಮಾಡ್ಕೊಳ್ಳಿ.
ಗ್ಯಾರಂಟಿಗಳ ಬಗ್ಗೆ ರೀ.
ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟ ತಕ್ಷಣ ನಾವು ಅವ್ರ ಮಕ್ಕಳು ಹುಟ್ಟಿದ್ರು ಕೂಡ ಈ ತರ ಮಾತಾಡಿರ್ತಕ್ಕಂಥ ರೆಫರೆನ್ಸ್ ಇದೆ. I am right or wrong patty ಅವರೇ? ಮತ್ತೆ ರಾಂಗ್ ಅಲ್ವಾ ಅದು? ಆ ಥರ ಯಾರೇ ಮಾತಾಡಿದ್ರೆ ಇವ್ರ ಸ್ಟ್ಯಾಂಡ್ ಏನಂತ, ಮತ್ತೆ ಇವ್ರ ಸ್ಟ್ಯಾಂಡ್ ಏನಂತ ಹಿಂಗೆ ಹೇಳಕತ್ತಾರಲ್ಲ ಬಂದು ಪಬ್ಲಿಕ್ನಲ್ಲಿ. ನಾವಂತ ಯಾವತ್ತು ಕೇಳಿಲ್ಲ, ಯಾರು ಹೇಳಿದ್ದು ಎಲ್ಲಿ ಪಾರ್ಲಿಮೆಂಟ್ನ ಮಾತಾಡಿದ್ ನಾವು ಕೇಳಿಲ್ಲ. ಚುನಾವಣೆ ಹತ್ರ ಬಂತು ಇದು ಹೇಳಿದಾರೆ. ಮತ್ತೆ ನಿಮ್ಮ ಸ್ಟ್ಯಾಂಡ್ ಏನು ಪ್ರಹ್ಲಾದ್ ಜೋಶಿ ಸಾಹೇಬ್ರೆ? ಯಾರೇ ಒಬ್ರು ಹಿಂಗೆ ಮಾತಾಡಿದ್ರೆ ನೀವು ಖಂಡನೆ ಮಾಡಬೇಕಾಗಿತ್ತು, ಅವ್ರಿಗೆ ಪಾರ್ಲಿಮೆಂಟ್ ಹೊರ ಕಳಿಸ್ಬೇಕಾಗಿತ್ತು. What did you do?
ಯಾರು ನೋಡ್ರಿ, ನಿನ್ನೆ ಕುಮಾರಸ್ವಾಮಿ ಹೇಳಿರ್ತಕ್ಕಂಥ ನಾನು ಕೇಳಿಸ್ಕೊಂಡಿದ್ದೇನೆ, ಅದು ಅವ್ರ ವಿವೇಚನೆ.
ಅದೇ ಟೋನ್ನಲ್ಲಿ
It shows what sort of mind set he has got. So he suppose to answer, why should I suppose to answer? People are going to take care of it ಅಲ್ಲ.
ಅಲ್ಲ, ನಿಮ್ಮ ಇದ್ರ ಬಗ್ಗೆ, ಗ್ಯಾರಂಟಿಗಳ ಬಗ್ಗೆ ನಾವು ಈ ತರ.
ಅದನ್ನೇ ಹೇಳ್ದಲ್ರಿ, ಆ ಮನಸ್ಥಿತಿ ಹೆಣ್ಮಕ್ಳು ದಾರಿ ತಪ್ತಾ ಇದಾರೆ ಅಂತ ಹೇಳ್ತಕ್ಕಂಥ ಮಾತು ಹೇಳಿರ್ತಕ್ಕಂಥ ನಾನು ಕೇಳಿದ್ದೀನಿ. If whatever I understood rightly, I don't want to comment on it because it shows his mind state, ನಂದಲ್ಲ ಅಲ್ವಾ? ನೀವು ಅದನ್ನ ಕೇಳಿ, ಈ ತರ ಮಾತಾಡೋದು ಸರಿ ತಪ್ಪು ಅಂತ ಅವ್ರನ್ನ ಕೇಳಿ. According to me it's totally wrong. ಈ ತರ ಮಾತನಾಡಬಾರ್ದು, ಪದ ಬಳಕೆ ಮಾಡಬಾರ್ದು ನನ್ನ ಅಭಿಪ್ರಾಯ.
ಸರಿ, ಕೊನೆಯದಾಗಿ
ಸರ್, ಈಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಿ.
ಅದು ನೀವು ಅವ್ರು ಅದ್ರಿ ಅವ್ರು ಕ್ಷಮೆ ಕೇಳಬೇಕಿಲ್ಲ, ನಾನು ಯಾಕೆ ಹೇಳ್ಬೇಕು? If he has got conscious, let him tell.
ನಿಮ್ಮ ಯೋಜನೆಗಳ ಬಗ್ಗೆ ಮಾತಾಡೋದು ಸರಿನಾ ಅಂತ, ನೀವು ಅವ್ರ ಅವ್ರ ಯೋಜನೆಗಳ ಬಗ್ಗೆ ಮಾತಾಡೋದು.
ಅಲ್ಲ ಅಲ್ಲ, ಅವ್ರ ಯೋಜನೆ ಬಗ್ಗೆ ಮಾತನಾಡ್ಲಿಲ್ಲ. ಈ ಯೋಜನೆಗೆ ತೊಗೊಂಡಿರ್ತಕ್ಕಂಥ ಹೆಣ್ಮಕ್ಳು ದಪ್ಪ ದಾರಿ ಹಿಡಿತಾರೆ ಅಂತ ಹೇಳ್ತಾರೆ. So it's a morality of women ಬಗ್ಗೆ ಮಾತನಾಡ್ತಿದ್ದಾರೆ. ಮಾರಾಲಿಟಿ ಆಫ್ ವುಮೆನ್ ಬಗ್ಗೆ ಮಾತನಾಡಿದಾಗ ನಾವೆಲ್ಲ ಕಾನ್ಶಿಯಸ್ ಇರಬೇಕು. Immaterial of whichever party we come to, I personally feel ನಾನು ಅದನ್ನ ಕ್ರಿಟಿಸೈಸ್ ಮಾಡಕ್ ಹೋಗಲ್ಲ. It shows his mind set. So in public domain, whether he wants to ask forgiveness or it's left him. If you are sensitive, you better ask it. If you are not sensitive, please continue with it.
Last sir, Dwarakish ಅವರು ಈಗ ನಿಧನ ಆದ್ರಂತ ಮಾಹಿತಿ ಬಂದಿದೆ, ಸ್ವಲ್ಪ
Very sorry. ನಾವು I am very sorry to hear this. One of the greatest actor, director cum producer. ನಾನೀಗ ಭಾಳ ಹತ್ರನೂ ಪರಿಚಯ. ನಾನು ಕೆಲವಾರು ಸಂದರ್ಭದಲ್ಲಿ ಇಬ್ಬರು ಸೇರಿ ಒಂದು ಪಿಕ್ಚರ್ ಮಾಡ್ಬೇಕಂದಿದ್ದು ಹಳೆ ಕಾಲದಲ್ಲಿ. That's okay, but a great talent, we have lost a great human being ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ವೈಯಕ್ತಿಕವಾಗಿ ಅವ್ರ ಫ್ಯಾಮಿಲಿಗೆ ಆ ಒಂದು ಏನು ನಷ್ಟ ಇದೆ, ಆ ದೇವ್ರು ಎದುರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಅವರಲ್ಲಿ ಬೇಡ್ತೇನೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. Thank you.
Salim Salim
ಹಾಂ, ಹೌದಾ.
Salim Ahmed sorry.
Santosh Lad ಅವರು ನಮ್ಮ ಅಭ್ಯರ್ಥಿಗೆ ಹೇಳಿದ್ದಾರೆ. ಈ ಕ್ಷೇತ್ರದಲ್ಲಿ ಒಂದು ಸಂಚಲನ ಉಂಟು ಮಾಡಿದೆ. ವಿನೋದ್ ಅಸೂಟಿ ಅವರು ಅತ್ಯಂತ ಹೆಚ್ಚಿನ ಮತಗಳಲ್ಲಿ ಗೆಲ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಜನ ಇಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ. ನಾಲ್ಕು ಬಾರಿ ಪ್ರಹ್ಲಾದ್ ಜೋಶಿ ಅವರು ಎಂ ಪಿ ಆದರು, ಮಂತ್ರಿ ಆದರು, ಆದರೆ ಈ ಕ್ಷೇತ್ರಕ್ಕೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ. ಬಿ ಜೆ ಪಿಯವರು ವೋಟ್ ಕೇಳಂತಹ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಯಾವ ಘನ ಕಾರ್ಯ ಮಾಡಿದ್ದಾರೆ, ಯಾವ ಪುರುಷದ ಜನ ಬಿ ಜೆ ಪಿ ವೋಟ್ ಹಾಕಬೇಕು? ಹತ್ತು ವರ್ಷ ಬರೀ ಸುಳ್ಳು ಹೇಳ್ಕೊಂಡು ಬಂದರು. ನರೇಂದ್ರ ಮೋದಿ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಹೇಳಿದ್ರು. ಮೊದಲೇ ಸುಳ್ಳು, ಹದಿನೈದು ರೂಪಾಯಿ ಸಹ ಹಾಕಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಹೇಳಿದ್ರು. ಇಪ್ಪತ್ತು ಕೋಟಿ ಉದ್ಯೋಗ ಕೊಡಬೇಕಾಯ್ತು, ಎರಡು ಕೋಟಿ ಉದ್ಯೋಗ ಕೂಡ ಕೊಡಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಹೇಳಿದ್ರು, ಯಾವ ಡೆವಲಪ್ಮೆಂಟ್ ಆಗಲಿಲ್ಲ. ಬೆಲೆ ಏರಿಕೆ, ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಆಯಿತು, ಇವತ್ತು ನೂರ ಐದಕ್ಕೆ ಹೋಗಿದೆ. ಅದಕ್ಕೆ ಜನ ಬಿಜೆಪಿ ಓಟ್ ಹಾಕ್ಬೇಕಾ? ಗ್ಯಾಸ್ ಬೆಲೆ ನಾನೂರು ರೂಪಾಯಿ ಇತ್ತು, ಸಾವಿರದ ಇನ್ನೂರಕ್ಕೆ ಹೋಗಿದೆ, ಅದಕ್ಕೆ ಜನ ಓಟ್ ಹಾಕ್ಬೇಕಾ? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸ್ವರ್ಗ ತೋರಿಸ್ತೀನಿ ಅಂತ ಹೇಳಿದ್ರು. ಸನ್ಮಾನ್ಯ ನರೇಂದ್ರ ಮೋದಿ ಸ್ವರ್ಗ ಅಂತ ತೋರಿಸಲಿ, ಜೊತೆಗೆ ನರಕ ತೋರಿಸ್ಬಿಟ್ರಿ. ನಾವು ನಮ್ಮ ಸರ್ಕಾರ ಹತ್ತು ತಿಂಗಳಲ್ಲಿ ನುಡಿದಂತೆ ನಡೆದಿದ್ದೀವಿ.
ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಕ್ಕೆ ನಾವು ಹೊರಟಿದ್ದೀವಿ. ಐದು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತಂದಿದ್ದೀವಿ ನಾವು. ಇವತ್ತು ವಿನೋದರ ಗೆಲುವು ನಮ್ಮ ಈ ಗ್ಯಾರಂಟಿಗಳ ಶ್ರೀರಕ್ಷೆ ಆಗಲಿದೆ. ಜನ ಬಹಳ ಸಂತೋಷದಿಂದಿದ್ದಾರೆ, ಶಾಂತಿ ನೆಮ್ಮದಿ ಸಹಬಾಳ್ವೆಯಿಂದ ರಾಜ್ಯದಲ್ಲಿ ಬಾಳ್ತಾ ಇದ್ದಾರೆ. ಐದು ಗ್ಯಾರಂಟಿಗಳು ಕೊಟ್ವಿ ನಾವು. ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಈ ಎಲ್ಲ ಕಾರ್ಯಕ್ರಮ ಇವು ಅನುಷ್ಠಾನಕ್ಕೆ ತಂದಿದ್ದೀವಿ. ನಾವು ಬಹಳ ಎದೆ ಎದೆ ಮುಟ್ಟಿ ಹೇಳ್ತೀವಿ ನಾವು, ಹೌದು ನಾವು ಹೇಳಿದ್ ಮಾಡಿದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ವಿಫಲರಾಗಿದ್ದಾರೆ. ಎರಡನೇದಾಗಿ ಯಾಕೆ ಓಟ್ ಹಾಕಬೇಕು ಕೇಂದ್ರ ಸರ್ಕಾರಕ್ಕೆ, ಬಿ ಜೆ ಪಿಗೆ? ಇವತ್ತು ವಿಶೇಷವಾಗಿ ಕರ್ನಾಟಕದಲ್ಲಿ ಇಪ್ಪತ್ತೈದು ಜನ ಬಿ ಜೆ ಪಿ ಎಂ ಪಿಗಳಿದ್ರು, ಐದು ಕೇಂದ್ರ ಮಂತ್ರಿಗಳಿದ್ರು. ಏನು ಮಾಡಿದ್ರು? ಇವತ್ತು ನಮಗೆ ಬರೋಂತಹ ಏನು ಹಣ ತರಿಸಂತಹ ಯೋಗ್ಯತೆ ಈ ಮಂತ್ರಿಗಳಿಗೆ, ಎಂ ಪಿಗಳಿಗಿಲ್ಲ. ಬರ ಪರಿಹಾರದ ಬಗ್ಗೆ ನಾಚಿಕೆ ಆಗಬೇಕು ನಿರ್ಮಲಾ ಸೀತಾರಾಮನ್ಗೆ, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವ್ರಿಗೆ. ಆರು ತಿಂಗಳಾಯ್ತು ನಾವು ಪತ್ರ ಬರೆದ್ಬಿಟ್ಟು ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು, ಮಂತ್ರಿಗಳ ಭೇಟಿ ಮಾಡಿ ಸುಮಾರು ಹದಿನೆಂಟು ಸಾವಿರ ಕೋಟಿ ಬಿಡುಗಡೆ ಮಾಡಿ ಅಂತ ಹೇಳಿದ್ರೆ ನೀವು ಲೇಟಾಗಿ ಕೊಟ್ರಿ, ಲೇಟಾಗಿ ಕೊಟ್ರಿ ಅಂತ ಹೇಳಂತಹ ಮಲ್ತಾಯಿ ಧೋರಣೆ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾರೆ. ಜನ ತಕ್ಕ ಉತ್ತರ ಕೊಡ್ತಾರೆ. ಇವತ್ತು ನಾನು ಪ್ರಹ್ಲಾದ್ ಜೋಶಿ ಕೇಳ್ತೀನಿ, ನೆನ್ಸ್ಕೊಳ್ಳಿ, ನೀವು ಎಲೆಕ್ಷನ್ ಮುಂಚೆ ವಿಜಯೋತ್ಸವ ಮಾಡಿದ್ರಿ ಮಹದಾಯಿ ವಿಚಾರವಾಗಿ, ಇವತ್ತು ಉತ್ತರ ಕೊಡಿ. ನೀವು ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡುವಂಥ ಶಕ್ತಿ, ಯೋಗ್ಯತೆ ನಿಮಗಿಲ್ಲ. ಇವತ್ತು ನೀವು ಓಟ್ ಕೇಳಂತಹ ಹಕ್ಕನ್ನು ಕಳ್ಕೊಂಡಿದ್ದೀರಾ. ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತು ವಿನೋದ್ ಅಸೂಟಿ ನಮ್ಮ ಯುವ ನಾಯಕ, ಇವತ್ತು ಜನ ಯುವಕರಿಗೆ ಹೆಚ್ಚು ಪ್ರಾತಿನಿಧ್ಯ ಕೊಡುವಂಥ ಕೆಲಸ ಮಾಡ್ತಾರೆ. ಇವತ್ತು ವಿನೋದ್ ಅಸೂಟಿ ಗೆಲುವು ಖಚಿತ. ರಾಜ್ಯದಲ್ಲಿ ಕನಿಷ್ಠ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ. ಯಾಕಂದ್ರೆ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ, ನುಡಿದಂತೆ ನಡೆದೀವಿ. ಅದೇ ರೀತಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ನರೇಂದ್ರ ಮೋದಿ ಹೇಳಿದ ಬರೀ ಹತ್ತು ವರ್ಷ ಸುಳ್ಳುಗಳು. ಇವತ್ತು ಏನಾದರೂ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಲ್ಲತ್ತೆ, ಅಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ. ಜನ ಇವತ್ತು ಬಿಜೆಪಿನ ಭ್ರಮನಿಷ್ಠರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಇವತ್ತು ನಮ್ಮ ವಿನೋದ್ ಅಸೂಟಿ ಯುವ ನಾಯಕ ನಿರಂತರವಾಗಿ ಪಕ್ಷ ಸಂಘಟನೆ ಮಾಡ್ತಾರೆ. ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ, ಮುಖಂಡರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಅವ್ರ ಮೇಲೆ ಆರೋಪ ಇಲ್ಲ. ಆದರೆ ಜೋಶಿಯವರು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ವಿಫಲ ಆಗಿದ್ದಾರೆ. ಅಭಿವೃದ್ಧಿಯಲ್ಲಿ ಅವ್ರಿಗೆ ಜನ ಇವತ್ತು ಈಗಾಗಲೇ ನಾಲ್ಕು ಸಲ ಗೆಲ್ಲಿಸಿದ್ದಾರೆ. ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ದೇಶದಲ್ಲಿ ಇಂಡಿಯಾ ಅಧಿಕಾರಕ್ಕೆ ಬರುತ್ತೆ ಹಾಗೂ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.
ನೀವೆಲ್ಲರೂ ಅಲ್ಲೇ ಬಂದ್ಬಿಡ್ರಿ, ಬರ್ರಿ.
ಸಲೀಂ ಅಹ್ಮದ್ ಅವರು ಮತ್ತು ನಮ್ಮೆಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು, ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಶಾಸಕರುಗಳು ಭಾಗವಹಿಸಿದ್ವಿ. ಅದರ ಜೊತೆಗೆ ನಿನ್ನೇನು ಬಿ ಜೆ ಪಿಯವರು ನಾಮಿನೇಷನ್ ಮಾಡಿದರೆ ಪ್ರಹ್ಲಾದ್ ಜೋಶಿ ಅವರು, ಅದಕ್ಕಿಂತ ಹೆಚ್ಚು ಕಾರ್ಯಕರ್ತರು ಇವತ್ತು ನಾನು ನೋಡ್ತಾ ಇದ್ದೇನೆ. ನಮ್ಮದೊಂದು ನಿರೀಕ್ಷಣೆ ಇದೆ. ಯಾಕಂದರೆ ಇವತ್ತು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಕಾರ್ಯಕರ್ತರನ್ನು ನಾವು ಇವತ್ತು ನೋಡಿದ್ದೀವಿ. ಇವತ್ತು ಈ ನಾಮಿನೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನಾವು ಈಗಾಗಲೇ ನಾವು ಎಲ್ಲ ತಾಲೂಕುಗಳಲ್ಲಿ ಸಭೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಇವತ್ತು ಕಾರ್ಯಕರ್ತರು congress ಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಮಹಿಳೆಯರು ಅವರೇನು ಎರಡು ಸಾವಿರ ರೂಪಾಯಿ ಮತ್ತು ಬಸ್ ಫ್ರೀ ಇವೆಲ್ಲ ಐದು ಗ್ಯಾರಂಟಿಗಳೇನಾದ್ರು ಇದರ ಲಾಭ ಇವತ್ತು congress ಗೆ ಈ ಲೋಕಸಭೆ ಚುನಾವಣೆಯಲ್ಲಿ ನಮಗೆ ಲಾಭ ಆಗ್ತೈತಿ ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ಇವತ್ತು ಈ ಚುನಾವಣೆಯಲ್ಲಿ ಹೋದ ಸಲ ಏನು ಅಸೆಂಬ್ಲಿ ಚುನಾವಣೆಯಲ್ಲಿ ನಮಗೆ ನೂರ ಮೂವತ್ತಾರು ಸೀಟು ಕರ್ನಾಟಕದಲ್ಲಿ ಕೊಟ್ಟರು. ಅದೇ ರೀತಿಯಾಗಿ ಧಾರವಾಡದಲ್ಲಿ ಸಹಿತ ನಮ್ಮ ವಿನೋದ್ ಅಸೋಟಿಯವರು ಆರಿಸಿ ಬರೋದು ಅಷ್ಟೇ ಸತ್ಯ.
ಸರ್, ಏನು ದಿಂಗಾಲೇಶ್ವರ ಸ್ಪರ್ಧೆ congress ಯಾವ ರೀತಿ ಅಂತ ಒಂದು ಸಂದೇಶ ಇದೆ.
ದಿಂಗಾಲೇಶ್ವರ ಸ್ವಾಮಿಗಳದು ಇನ್ನೂ ಸಭೆಯನ್ನು ಮಾಡ್ತಾ ಇದ್ದಾರೆ. ಹದಿನೆಂಟಕ್ಕೆ ನಾಮಿನೇಷನ್ ಮಾಡ್ತೇವೆ ಅಂತ ಹೇಳಿದ್ರೆ ಇನ್ನೂ ಅದು ಡೌಟ್ ಇದೆ. ಅದು ಅವರ ನಾಮಿನೇಷನ್ ಮಾಡಿದ ಮೇಲೆ ಗೊತ್ತಾಗತ್ತೆ. ಆಮೇಲೆ ಅವರು ಯಾವ ರೀತಿಯಾಗಿ ನಮ್ಮದು ಪಾರ್ಟಿ, ನಮ್ಮ ಪಾರ್ಟಿಯಲ್ಲಿರ್ತಕ್ಕಂಥ ಕಾರ್ಯಕರ್ತರು ನಮ್ಮ ಪಕ್ಷ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಆದರೆ ಅವರು ಸ್ವಾಮಿಗಳು, ಮಹಾಸ್ವಾಮಿಗಳು ಅವರೆಲ್ಲ ಉಳಿದವರಿಗೆಲ್ಲರೂ ಆಶೀರ್ವಾದ ಮಾಡಬೇಕು. ಅದು ಅವರು ಮತ್ತು ಅಭ್ಯರ್ಥಿಯಾಗಿ ಬರ್ತಾರೆ ಅಂದರೆ ಜನ ತೀರ್ಮಾನ ಮಾಡ್ತಾರೆ ಯಾವ ఏ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ.
congress ಪಕ್ಷ ಸಪೋರ್ಟ್ ಮಾಡ್ತಾರೇನ್ರಿ?
ಇಲ್ಲ, ಅವ್ರು ನಿಲ್ಲಿಲ್ಲ ಅಂದರೆ congress ಸಪೋರ್ಟ್ ಮಾಡ್ತಾರೆ.
ಓಕೆ.